ಪ್ರಿಯ ವೀಕ್ಷಕರೇ, ವಿಶ್ವಂಭರ ಕ್ರೈಮ್ ಚಾರ್ಜ್ ಶೀಟಿಗೆ ನಿಮಗೆ ಸ್ವಾಗತ. ನಾನು ರಾಜು ಕಾನ್ಸೋರ್. ಅಲ್ಲ ಕಣ್ರಿ, ಈ ಸಮಾಜದಲ್ಲಿ ಅದು ಯಾವ್ಯಾವ ರೀತಿ ಮೋಸ ನಡೆಯುತ್ತೆ? ಈಗ ಒಂದು ಹೊಸ ಮೋಸ ಪ್ರಾರಂಭ ಆಗಿದೆ. ಅದೇನೆಂದ್ರೆ ಅದೇ DIGITAL ARREST. ಹಾಗಾದ್ರೆ ಈ DIGITAL ARREST ಅಂದ್ರೆ ಏನು, ಅದರಿಂದ ಯಾವ ರೀತಿ ನಮ್ಮ ಜನ ಮೋಸ ಹೋಗ್ತಾ ಇದ್ದಾರೆ ಅನ್ನೋ ವಿಶೇಷ ಸ್ಟೋರಿಯೇ ಇವತ್ತಿನ Vishwambhara crime charge sheet. ಸಮಾಜದಲ್ಲಿ ಯಾವ್ಯಾವ ರೀತಿ ಮೋಸ ಮಾಡ್ತಾರೆ ಅನ್ನೋದಕ್ಕೆ ಈ ಸ್ಟೋರಿ ಒಂದು ತಾಜಾ ಉದಾಹರಣೆ. ಕಳೆದ ಹಲವು ವರ್ಷಗಳಿಂದ ವಿವಿಧ ರೀತಿಯಲ್ಲಿ ಮೋಸ ಮಾಡೋ ಜನ ನಮ್ಮ ಸಮಾಜದಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಆದರೆ ಇದೀಗ ಒಂದು ಹೊಸ ಮೋಸ ಪ್ರಾರಂಭ ಆಗಿದೆ, ಅದೇ DIGITAL ARREST ಅಂತ. ಹಾಗಾದರೆ ಈ DIGITAL ARREST ಅಂದರೆ ಏನು, ಇದನ್ನು ಯಾರು ಮಾಡ್ತಾರೆ ಅನ್ನೋ ಕುತೂಹಲವೇ ಇವತ್ತಿನ ಈ ಸ್ಟೋರಿ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಇತ್ತೀಚಿನ ದಿನಗಳಲ್ಲಿ ಮೊಬೈಲಿಗೆ ಒಂದು ವಿಡಿಯೋ ಕರೆ ಬರುತ್ತೆ. ಅದರೊಳಗೆ ಒಬ್ಬ ಪೊಲೀಸ್ ಅಧಿಕಾರಿ ನೀವು ಕಳಿಸಿದಂಥ ಪಾರ್ಸಲ್ನಲ್ಲಿ ಚರಸ್ ಇದೆ, ಗಾಂಜಾ ಇದೆ, ಡ್ರಗ್ಸ್ ಇದೆ ಅಂತ ಹೇಳಿ ಅವರಿಗೆ ಹೆದರಿಸ್ತಾರೆ. ಈ ಕುರಿತು ನಿಮ್ಮ ಮೇಲೆ ಅಂಧೇರಿ ಪೊಲೀಸ್ ಸ್ಟೇಷನಲ್ಲಿ ನಿಮ್ಮ ಪ್ರಕರಣ ದಾಖಲಾಗಿದೆ, ನೀವು ತಕ್ಷಣ ಇಲ್ಲಿಗೆ ಬರಬೇಕು ಅಂತ ಹೇಳಿ ಕಾಲ್ ಮಾಡ್ತಾರೆ. ಈ ಕಾಲನ್ನು ಸ್ವೀಕರಿಸಿದಂಥ ವ್ಯಕ್ತಿ ಒಮ್ಮೆ ಏಕಾಏಕಿ ಕಂಗಾಲಾಗಿ, ಯಾತಕಪ್ಪ ಈ ರೀತಿ ಕಾಲ್ ಬಂತು, ಈ ಪೊಲೀಸ್ ಅಧಿಕಾರಿಗಳು ನನಗೆ ಫೋನ್ ಮಾಡಿದ್ದಾರೆ ಅಂತೇಳಿ ಹೆದರ್ತಾರೆ. ಅಲ್ಲದೆ ಕಾಲ್ ಮಾಡಿದಂಥ ಪೊಲೀಸ್ ಅಧಿಕಾರಿ ನಿಮ್ಮ ಆಧಾರ್ ನಂಬರ್ ಕೊಡಿ, ನಿಮ್ಮದು ಪ್ಯಾನ್ ನಂಬರ್ ಕೊಡಿ ಅಂತ ಹೇಳಿ ಕೇಳ್ತಾರೆ. ಒಂದು ವೇಳೆ ನೀವೇನಾದರೂ ಆ ಪ್ಯಾನ್ ನಂಬರ್, ಆಧಾರ್ ನಂಬರ್ ಕೊಟ್ಟರೆ ಕ್ಷಣ ಮಾತ್ರದಲ್ಲಿ ನಿಮ್ಮ ಅಕೌಂಟ್ನಲ್ಲಿದ್ದ ಹಣ ಎಲ್ಲ ಮಂಗಮಾಯ ಆಗುತ್ತೆ. ಹೀಗೆ ಕೆಲವು ದಿನಗಳ ಹಿಂದೆ ಶಿರಸಿಯಲ್ಲಿ ಆಟೋ ಡ್ರೈವಿಂಗ್ ಮಾಡಿಕೊಂಡು ಹೋಗ್ತಾ ಇದ್ದ ತಂದೆಯೋರ್ವನಿಗೆ ಅಪರಿಚಿತ ನಂಬರ್ನಿಂದ ಒಂದು ಫೋನ್ ಕಾಲ್ ಬರುತ್ತೆ. ಹಿಂದಿ ಭಾಷೆಯಲ್ಲಿ ಡೆಲ್ಲಿಯಿಂದ special investigation bureau police inspector ಮಾತಾಡ್ತಾ ಇದ್ದೀನಿ, ನಿಮ್ಮ ಮಗಳು ಒಬ್ಬ ಹುಡುಗರನ್ನ ಪ್ರೀತಿಸಿದ್ದಾಳೆ, ಅವನೊಂದಿಗೆ ಸೇರಿಕೊಂಡು ಇಬ್ಬರು ಡ್ರಗ್ಸ್ ಮಾರಾಟ ಮಾಡ್ತಾ ಇದ್ದಾರೆ, ಇದೀಗ ಸಿಕ್ಕಿಬಿದ್ದಿದ್ದಾರೆ, ಅವರನ್ನ ಅರೆಸ್ಟ್ ಮಾಡಿ ಪೊಲೀಸ್ ಠಾಣೆಗೆ ತರಲಾಗಿದೆ, ನಿಮ್ಮನ್ನು ಕೂಡ ಅರೆಸ್ಟ್ ಮಾಡ್ತೇವೆ ಅಂತ ಹೇಳ್ತಾರೆ. ನಿಮ್ಮ ಹೆಸರು ಏನು ಅಂತ ಕೇಳ್ತಾರೆ, ನಿಮ್ಮ ಊರು ಯಾವುದು ಅಂತ ಕೇಳ್ತಾರೆ. ಇಷ್ಟೆಲ್ಲ ಪ್ರಶ್ನೆಗಳನ್ನ ಕೇಳಿ ಆತನಿಗೆ ಹೆದರಿಸಿ ನಿಮ್ಮ ಮಗಳು ಚೀರಾಡುವ ಧ್ವನಿಯನ್ನ ಕೇಳಿಸಿದಾಗ ಆಗ ತಂದೆ ತುಂಬಾ ಭಯಭೀತರಾಗ್ತಾರೆ, ಹೆದರಿ ಕಣ್ಣೀರು ಸುರಿಸ್ತಾರೆ. ದಯವಿಟ್ಟು ನನ್ನ ಮಗಳನ್ನ ಬಿಟ್ಟುಬಿಡಿ, ಬೇಕಾದ್ರೆ ನನ್ನನ್ನೇ ಅರೆಸ್ಟ್ ಮಾಡ್ಕೊಳ್ಳಿ ಅಂತ ಗೋಗರಿತಾರೆ. ನಿಮ್ಮ ಮಗಳನ್ನು ಬಿಡಲಿಕ್ಕೆ 5 ಲಕ್ಷ ಆಗತ್ತೆ, ಬೇಗನೆ ಅಕೌಂಟಿಗೆ ದುಡ್ಡು ಹಾಕಿದ್ರೆ ನಿಮ್ಮ ಮಗಳನ್ನ ಬಿಟ್ಟು ಕಳಿಸ್ತೀವಿ ಅಂತ ಹೇಳಿ ಅವರಿಗೆ ಹೇಳ್ತಾರೆ. ಇಲ್ಲ ಅಂದ್ರೆ ನಿಮ್ಮ ಮಗಳು ಜೈಲು ಕಂಬಿ ಎಣಿಸೋದು ಪಕ್ಕಾ ಅಂತ ಹೇಳಿ ತಂದೆಯನ್ನ ಹೆದರಿಸಿ ತಂದೆ ದುಡ್ಡನ್ನ ಹಾಕುವಂತೆ ಮಾಡ್ತಾರೆ. ತಂದೆ ಎಲ್ಲೋ ಸಾಲ ಸೂಲ ಮಾಡಿ ಅವರಿಗೆ 5 ಲಕ್ಷ ರೂಪಾಯಿ ಹಣವನ್ನ ಜಮಾ ಮಾಡ್ತಾರೆ. ಜಮಾ ಮಾಡಾದ ನಂತರ ಆ ನಕಲಿ ಗ್ಯಾಂಗ್ ಫೋನನ್ನ ಕಟ್ ಮಾಡ್ತಾರೆ. ಅಷ್ಟರಲ್ಲೇ ಮಗಳು ಫೋನ್ ಮಾಡಿ, ಅಪ್ಪ ಹೇಗಿದ್ದೀಯಾ, ಎಲ್ಲಿದ್ದೀಯಾಪ ಅಂತ ಹೇಳಿ ಫೋನ್ ಮಾಡ್ತಾರೆ. ತಂದೆಯು ಪೊಲೀಸರು ಮಗಳನ್ನು ಬಿಟ್ಟು ಕಳಿಸಿದ್ದಕ್ಕೆ ತಕ್ಷಣ ಅವಳು ನನಗೆ ಕಾಲ್ ಮಾಡಿದ್ದಾಳೆ ಅಂತಾನೆ ಭಾವಿಸ್ತಾರೆ. ಪೊಲೀಸರು ತನ್ನ ಮಗಳನ್ನ ಬಿಟ್ಟು ಕಳಿಸಿದ್ದಾರೆ ಅಂತ ಹೇಳಿ ಭಾವಿಸ್ಕೊಂಡು ತಂದೆ ಮಗಳ ಹತ್ರ ಮಾತುಕತೆ ಮುಂದುವರಿಸ್ತಾನೆ. ಸ್ವಲ್ಪ ಸಮಯದ ನಂತರ ತಂದೆ ನಡೆದ ಕಹಿ ಘಟನೆ ಬಗ್ಗೆ ಮಗಳಿಗೆ ಕೇಳಲಾಗಿ ಆಕೆ ತನಗೆ ಏನೂ ಆಗಿಲ್ಲ, ಯಾವ ಪೊಲೀಸರು ಕೂಡ ಅರೆಸ್ಟ್ ಮಾಡಿಲ್ಲ, ಸದ್ಯ ಹಾಸ್ಟೆಲ್ನಿಂದ ಕಾಲೇಜಿಗೆ ಹೊರಟಿರುವುದಾಗಿ ತಿಳಿಸ್ತಾಳೆ. ಆಗ ಆತ ಒಂದು ಕ್ಷಣ ತಂದೆ ಸ್ತಬ್ಧವಾಗಿ ಬಿಡ್ತಾನೆ. ಅಯ್ಯೋ ದೇವ್ರೇ, ನಾನು ಮೋಸ ಹೋಗ್ಬಿಟ್ಟೆ ಅಂತ ತನ್ನ ಕೈಯಲ್ಲಿದ್ದ ಹಣವೆಲ್ಲ ದೋಚ್ಬಿಟ್ರು ಅಂತ ಬೇಸರ್ಕೊಳ್ತಾನೆ. ಆದರೆ ಮಗಳಿಗಿಂತ ಹಣ ಏನು ದೊಡ್ಡದಲ್ಲ, ಆಕೆ ಸುರಕ್ಷಿತವಾಗಿದ್ದಾಳೆ, ಕ್ಷೇಮವಾಗಿದ್ದಾಳೆ, ಅಷ್ಟೇ ಸಾಕು ಎಂದು ತಂದೆ ಸಹಿಸಿಕೊಳ್ತಾನೆ. ಆ ನಂತರ ತಂದೆ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ನಡೆದ ಘಟನೆಯನ್ನ ತಿಳಿಸಿ ಒಂದು ದೂರನ್ನ ನೀಡುತ್ತಾನೆ. ಸ್ನೇಹಿತರೆ, ಅಪರಿಚಿತರು ಪೊಲೀಸರು ಹೆಸರು ಹೇಳಿಕೊಂಡು ಕಾಲ್ ಮಾಡಿ ಹೀಗೆ ಹೆದರಿಸಿದರೆ ನೀವು ಗಾಬರಿಯಾಗೋ ಅವಶ್ಯಕತೆ ಇಲ್ಲ. ಯಾವುದೇ ಕಾರಣಕ್ಕೂ ನೀವು ಅವರಿಗೆ ಆಧಾರ್ ಕಾರ್ಡು ಅಥವಾ ಪ್ಯಾನ್ ಕಾರ್ಡ್ ನಂಬರ್ಗಳನ್ನು ಕೊಡಬೇಡಿ, ಹಣವನ್ನಂತೂ ಹಾಕಲೇಬೇಡಿ. ಸಮಾಧಾನ ಮತ್ತು ತಾಳ್ಮೆಯಿಂದ ಯೋಚಿಸಿ ಒಂದು ನಿಮಿಷ ವಾಪಸ್ ಕಾಲ್ ಮಾಡ್ತೇವೆ ಅಂತ ತಿಳಿಸಿ ಕೂಡಲೇ ಅವ್ರ ಕಾಲ್ ಕಟ್ ಮಾಡಿ ತಕ್ಷಣವೇ ನಿಮ್ಮ ಸಮೀಪದ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿರುವಂಥ PSIನ ಸಂಪರ್ಕಿಸಿ ಘಟನೆಯ ಬಗ್ಗೆ ತಿಳಿಸಿ. ಕಳೆದ 3 ದಿನಗಳ ಹಿಂದೆ ಶಿರಸಿಯ ಮಹಿಳೆಗೂ ಇಂತಹ DIGITAL ARREST ಒಂದು ಕಾಲ್ ಬರುತ್ತೆ. ಆ ಕಾಲ್ ಬಂದವು ಕೇವಲ 3 ನಿಮಿಷದಲ್ಲಿ ಆ ಮಹಿಳೆ ತಕ್ಷಣವೇ ಶಿರಸಿ ನಗರ ಪೊಲೀಸ್ ಠಾಣೆಗೆ ಬಂದು ತನ್ನ ಬುದ್ಧಿವಂತಿಕೆಯನ್ನ ತೋರಿಸ್ತಾಳೆ. ಮತ್ತೊಮ್ಮೆ ಕಾಲ್ ಬಂದಾಗ ಶಿರಸಿ ನಗರ ಪೊಲೀಸ್ ಠಾಣೆಯ PSI Nagappa B ಅವರಿಂದಲೇ ತನ್ನ ಫೋನನ್ನ ರಿಸೀವ್ ಮಾಡ್ತಾಳೆ. ಆಗ ನಕಲಿ ಫೋನ್ ಮಾಡಿದ ಪೊಲೀಸ್ ಅಧಿಕಾರಿ ಒಮ್ಮೆ ಕಂಗಾಲಾಗಿ ಹೋಗ್ತಾನೆ ಕಣ್ರಿ. ಆದರೆ ಈ ಮಹಿಳೆ ಬುದ್ಧಿವಂತಿಕೆ ತೋರಿಸಿದ್ರಿಂದ ಅವಳ ಅಕೌಂಟ್ನಿಂದ ಯಾವುದೇ ಹಣ ವರ್ಗಾವಣೆ ಆಗಿರೋದಿಲ್ಲ, ಅವಳು ಯಾವುದೇ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಇಂಥವುಗಳನ್ನು ಕೊಟ್ಟಿರೋದಿಲ್ಲ.
ಇದರಿಂದ ಆ ಮಹಿಳೆ ಗೆಲ್ತಾಳೆ. ಆದರೂ ಸಹ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನ ದಾಖಲಿಸ್ತಾಳೆ. ಅವಳಿಗೆ ಅದು ಯಾವ ರೀತಿ ಕಾಲ್ ಬಂದಿತ್ತು ಅನ್ನೋದನ್ನ ಅವ್ರ ಬಾಯಿಂದನೇ ಕೇಳಿ ನೋಡಿ.
ಅಂತ. ನಾನು ಇಲ್ಲೇ ಕಣಿ, ನನ್ನ ಊರು. ನನಗೆ ಇವತ್ತು ಬೆಳಗ್ಗೆ ಒಂದು ಅನ್ನೋನ್ ನಂಬರಿಂದ ಕಾಲ್ಸ್ ಬಂತು. ಆ ಕಾಲ್ಸನ್ನು ನಾನು ರಿಸೀವ್ ಮಾಡಿದಾಗ ಅವರು ಒಂದು ಟ್ರಯಲ್ ಡಿಪಾರ್ಟ್ಮೆಂಟ್ನಿಂದ ನಾವು ಕಾಲ್ ಮಾಡ್ತಾ ಇದ್ದೀವಿ, ಕ್ರೈಮ್ ಬ್ರಾಂಚ್ ನಮ್ಮದು ಅಂತ ಹೇಳಿದ್ರು. ನನಗೆ ನನ್ನ ಹೆಸರಿನಿಂದ ಒಂದು ಆಧಾರ್ ಕಾರ್ಡು ಇಶ್ಯೂ ಆಗಿದೆ, ಆ ಆಧಾರ್ ಕಾರ್ಡ್ನಿಂದ ನಿಮ್ಮ ಅನದರ್ ನಂಬರ್ ಒಂದನ್ನು ತಗೊಂಡಿದ್ದೀವಿ ನಾವು, ತಗೊಂಡಿದ್ದಾರೆ ಯಾರು ಅಂತಂದ್ರು. ಅದರಲ್ಲಿ ನೀನು ಅಂದರೆ ಹೆರಾಸ್ಮೆಂಟ್ ಮೆಸೇಜ್ಗಳು, ವಲ್ಗರ್ ಮೆಸೇಜ್ಗಳು ಅನ್ನೋ ಅಂತೆಲ್ಲ ಪಾಸ್ ಆಗ್ತಿದೆ ಅಂತ ಹೇಳಿದ್ರು. ಅದೇ ವಿಷಯ ಇಟ್ಕೊಂಡು ನಾವು ಅದ್ರ ಮೇಲೆ FIR ಮಾಡಿದೀವಿ ಅಂತ ಹೇಳಿ FIR number ಅನ್ನ ನನಗೆ ಕೊಟ್ಟಿದ್ದಾರೆ. FIR number ಕೊಟ್ಟು ಆಮೇಲೆ ಅದು ಯಾವ ಡೇಟಿಗೆ ಇಶ್ಯೂ ಆಗಿದೆ ಅಂತ ಹೇಳಿ ಏನ್ ಪೊಲೀಸ್ ವೆರಿಫಿಕೇಶನ್ ಇರುತ್ತಲ್ಲ, ಸೇಮ್ ಅದೇ ತರನೇ ನಾವು ಕೊಟ್ರು. ನಾನು ಅವಾಗ ಭಯ ಬಿದ್ದೆ, ಯಾಕಂದ್ರೆ ಹೌದು ನನ್ನ ಮೇಲೆ ಕೇಸ್ ಆಗಿದೆ ಇರ್ಬೇಕು ಅಂತ ಅನ್ಕೊಂಡು. ಅದಷ್ಟು ಆದ ತಕ್ಷಣ ನಾನು ಅವರು ಒಂದ್ ಬ್ರಾಂಚ್ ಇಂದ ಒಂದ್ ಬ್ರಾಂಚ್ಗೆ ಟ್ರಾನ್ಸ್ಫರ್ ಮಾಡ್ತಾ ಹೋದ್ರು. ಯಾಕಂದ್ರೆ ಅಂಧೇರಿ ಪೊಲೀಸ್ ಸ್ಟೇಷನ್ ಮುಂಬೈ ಮಹಾರಾಷ್ಟ್ರದಲ್ಲಿ ನಿಮ್ ಬಗ್ಗೆ ಕೇಸ್ ಆಗಿದೆ, ಸೊ ಹಾಗಾಗಿ ನೀವು ಆಧಾರ್ ಕಾರ್ಡ್ ತಗೊಂಡು ಅಂಧೇರಿ ಪೊಲೀಸ್ ಸ್ಟೇಷನ್ಗೆ ನೀವು ಬರ್ಲೇಬೇಕು ಅಂತ ಹೇಳಿ ನನಗೆ ಫೋರ್ಸ್ ಮಾಡಿದ್ರು. ನಾನು ಅವಾಗ ನಾರ್ಮಲ್ ಆಗಿ ಹೇಳಿದೆ, ನಾನು ಕರ್ನಾಟಕದಲ್ಲಿರೋದು, ನಾನು ಹೌಸ್ ವೈಫ್ ಬೇರೆ, ನಾನು ಹೇಗೆ ಅಲ್ಲಿಗೆ ಬರೋದು, ನನಗೆ ಬರಕ್ ಆಗಲ್ಲ. ಅವರು ಲ್ಯಾಂಗ್ವೇಜ್ ಯಾವುದು ಕನ್ನಡದಲ್ಲಿ ಮಾತಾಡಲ್ಲ, ಹಿಂದಿ ಮತ್ತೆ ಇಂಗ್ಲಿಷ್ ಅಲ್ಲೇ ಮಾತ್ರ ಮಾತಾಡ್ತಾರೆ, ಬೇರೆ ಲ್ಯಾಂಗ್ವೇಜ್ ಅವ್ರು ಮಾತಾಡಲ್ಲ. ಮತ್ತೆ ಕನ್ನಡ ಲ್ಯಾಂಗ್ವೇಜ್ ನಮಗ್ ಬರಲ್ಲ ಅಂತ ನೇರವಾಗಿ ಹೇಳ್ತಾರೆ. ನೀವು ಹಿಂದಿ ಲ್ಯಾಂಗ್ವೇಜ್ ಅಥವಾ ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲೇ ಮಾತಾಡ್ಬೇಕು ಅಂತ ನಮ್ಮನ್ನ ನಮ್ಗೆ ಫೋರ್ಸಿಬಲಿ ನಮ್ಗೆ ಅದನ್ನ ಹೇಳ್ತಿರ್ತಾರೆ. ಅದಕ್ಕೆ ಯಾವ್ದಕ್ಕೂ ನಾವು ಭಯ ಬಿದ್ದು ಅವ್ರು ಹೇಳಿದ್ದನ್ನ ನಾವು ಕೇಳ್ಬಾರ್ದು. ಲಾಸ್ಟ್ ನಮ್ಗೆ ಏನಂತ ಹೇಳ್ತಾರೆ ಅಂತಂದ್ರೆ, ನಮ್ಗೆ ಲಾಸ್ಟ್ಗೆ ನಿಮ್ಮ ಕ್ಲಾರಿಫಿಕೇಶನ್ ಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ನಿಮ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಇಲ್ಲ ಅಂತಂದ್ರೆ ನಿಮ್ ನಂಬರ್ ಅನ್ನ ನಾನು ಬ್ಲಾಕ್ ಮಾಡ್ತೀನಿ, ನಿಮ್ ಮೇಲೆ ಕೇಸ್ ಆಗತ್ತೆ, ನಾಳೆ ಪೊಲೀಸರು ನಿಮ್ ಮನೆ ಬಾಗಿಲಿಗೆ ಬರ್ತಾರೆ ಅಂತ ನಮ್ ಲೇಡೀಸ್ ಅನ್ನ ಹೆದರ್ಸ್ತಿದ್ದಾರೆ. ಹಾಗಾಗಿ ನಾವು ಅದಕ್ಕೆ ಹೆದರ್ಕೊಳ್ದೇನೆ ನಾವು ಅದ್ರ ಬಗ್ಗೆ ಯೋಚನೆ ಮಾಡಿ ಹೆಜ್ಜೆ ಇಡ್ಬೇಕಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ಅವರು ಲಾಸ್ಟ್ ನಮ್ಗೆ ನೋಟಿಫಿಕೇಶನ್ ಅವರ ಒಂದು ಕ್ಲಾರಿಫಿಕೇಶನ್ಗೋಸ್ಕರ ನಮ್ಗೆ ವಿಡಿಯೋ ಕಾಲ್ ಮಾಡ್ತಾರೆ. ವಿಡಿಯೋ ಕಾಲ್ ಮಾಡಿದಾಗ ಅವರು ನೀವು ಒಬ್ಬರೇ ಇರ್ಬೇಕು, ನಿಮ್ ಜೊತೆ ಯಾರು ಇರ್ಬಾರ್ದು, ನಿಮ್ ಹಸ್ಬೆಂಡ್ ಜೊತೆ ಮಾತಾಡಬಾರ್ದು, ನಿಮ್ ಪೇರೆಂಟ್ಸ್ ಯಾರು ಇರ್ಬಾರ್ದು, ಅಕ್ಕಪಕ್ಕ ಯಾರು ಇರ್ಬಾರ್ದು, ಒಂದೇ ರೂಮ್ ಅಲ್ಲಿ ನೀವು ಒಬ್ರೇ ಕುತ್ಕೊಂಡಿರ್ಬೇಕು, ಏನೂ ಡಿಸ್ಟರ್ಬೆನ್ಸ್ ಇರ್ಬಾರ್ದು, ಯಾಕಂದ್ರೆ ಕಾಲ್ ರೆಕಾರ್ಡ್ ಆಗ್ತಿದೆ ಅಂತೆಲ್ಲ ನಮ್ಮನ್ನ ಹೇಳ್ತಿರ್ತಾರೆ. ನಾನು ಇಷ್ಟು ಕೇಳಿಸ್ಕೊಂಡಾದ್ಮೇಲೆ ಲಾಸ್ಟ್ ಮೂಮೆಂಟ್ ಅಲ್ಲಿ ನನಗೆ ಅವರು ಒಬ್ರೇ ಇರ್ಬೇಕು ಅಂತ ಅಂದಾಗ ಸ್ವಲ್ಪ ಭಯ ಬಿದ್ದು ನಾನು ನಗರ ಪೊಲೀಸ್ ಠಾಣೆಗೆ ಬಂದೆ. ಅವ್ರು ನನ್ಗೆ PSI Nagappa ಅವರು ಸರ್ ಅವರು ಸಿಕ್ಕಿದ್ರು. ಅಲ್ಲಿ ನಾನು ಅವ್ರ ಹತ್ರ ಹೇಳ್ದೆ, ಆಲ್ರೆಡಿ ನಾನು ಭಯ ಬಿದ್ಬಿಟ್ಟಿದ್ದೆ. ಸರ್ ಸಿಕ್ಕಿದ್ಮೇಲೆ ಸರ್ ರಿಸೀವ್ ಮಾಡಿದ್ರು ನನಗೆ ಬಂದಿರೋ ವಿಡಿಯೋ ಕಾಲ್ ಅನ್ನ. ಆದ್ರೆ ಅವರು ಅವ್ರ ಜೊತೆ ಸರಿಯಾಗಿ ರೆಸ್ಪಾಂಡ್ ಮಾಡಿಲ್ಲ. ಅವರು ಆವಾಗಲೇ ಅವ್ರಿಗೆ ಸರಿಗೂ ಗೊತ್ತಾಗಿದೆ ಅವ್ರು ಫ್ರಾಡ್ ಅಂತ ಹೇಳಿ. ಅವ್ರು ನನಗೂ ಮೇಡಮ್ ಅದು ಫ್ರಾಡು, ನೀವೇನು ಭಯ ಬೀಳ್ಬೇಡಿ, ನೀವು ಸರಿಯಾಗಿ ಸ್ಟ್ರಾಂಗ್ ಆಗಿ ಮಾತಾಡಿ ಇದ್ರೆ ಮಾತ್ರ ನೀವು ಅಂದ್ರೆ ಯಾವುದೇ ಕಾಲ್ಸ್ ಅನ್ನ ರಿಸೀವ್ ಮಾಡಬಾರ್ದು, ಸ್ಟ್ರಾಂಗ್ ಆಗಿರ್ಬೇಕಂತ ಹೇಳಿ ಸರ್ ನನಗೆ ಧೈರ್ಯ ತುಂಬಿದ್ದಾರೆ. ನಾನು ಅದಕ್ಕೋಸ್ಕರ ನಿಮಗೂ ಕೇಳ್ಕೊಳ್ತಾ ಇದ್ದೀನಿ, ಯಾವುದೇ ಈ ತರ ಕಾಲ್ಸ್ಗಳು ಬಂದಾಗ ದಯಮಾಡಿ ಧೈರ್ಯವಾಗಿರಿ. ಯಾವುದೇ ವಿಡಿಯೋ ಕಾಲ್ ಬಂದ್ರೆ ದಯಮಾಡಿ ರಿಸೀವ್ ಮಾಡಬೇಡಿ. ನಿಮ್ಮ ಹತ್ರದಲ್ಲಿರೋ ಪೊಲೀಸ್ ಠಾಣೆಗೆ ಹೋಗಿ ಅವ್ರ ಹತ್ರ ಹೇಳಿ, ಹೀಗೀಗ ಆಗಿದೆ ಸರ್, ನಾನು ಏನ್ ಮಾಡ್ಲಿ ಅಂತ ಕೇಳಿ. ಅವರು ಚೆನ್ನಾಗಿ ನಮ್ಗೆ ಗೈಡ್ ಮಾಡ್ತಾರೆ, ಹೀಗ್ ಮಾಡ್ಬೇಕು, ಇದ್ ಮಾಡ್ಬೇಕು ಅಂತ ಹೇಳಿ. ದಯಮಾಡಿ ನಾನು ನಿಮ್ಮ ಎಲ್ಲ ಲೇಡೀಸು ಮತ್ತೆ ಜೆಂಟ್ಸ್ ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ನಾವು ಯಾವುದೇ ಕಾರಣಕ್ಕೂ ಒಂದ್ ಹೆಜ್ಜೆ ತಪ್ಪು ಹೆಜ್ಜೆ ಇಟ್ರು ನಮ್ ಲೈಫ್ ಅನ್ನ ನಾವೇ ಕಳ್ಕೊಳ್ಬೇಕಾಗತ್ತೆ. ಪ್ಲೀಸ್ ದಯಮಾಡಿ ಯಾರೂ ಕೂಡ ಇಂಥ ಹೆಜ್ಜೆನ ಇಡಬೇಡಿ. ಹತ್ರ ಪೊಲೀಸ್ ಠಾಣೆಗೆ ಹೋಗಿ ಅವ್ರ ಹತ್ರ ಕೇಳಿ, ಅವ್ರ ಹೆಲ್ಪ್ ತಗೊಳ್ಳಿ. ನಮ್ ಖುಷಿಯಿಂದ ನಮ್ ಲೈಫನ್ನು ಲೀಡ್ ಮಾಡೋಣ, ಎಲ್ಲರನ್ನೂ ಕಾಪಾಡ್ಕೊಂಡು ಹೋಗೋಣ ಅಂತ ನಾನು ನಿಮ್ಮನ್ನ ದಯಮಾಡಿ ಕೇಳ್ಕೊಳ್ತಾ ಇದ್ದೀನಿ.
ಪ್ರಿಯ ವೀಕ್ಷಕರೇ, ಇಂತಹ ನಕಲಿ ವಿಡಿಯೋ ಕಾಲ್ಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಅದರಲ್ಲಿ ಪೊಲೀಸ್ ಡ್ರೆಸ್ ಹಾಕೊಂಡಿರೋ ಅಧಿಕಾರಿಗಳು ಅಥವಾ ನ್ಯಾಯಾಧೀಶರ ಡ್ರೆಸ್ ಹಾಕೊಂಡಿರೋ ಅಧಿಕಾರಿಗಳು ವಿಡಿಯೋ ಕಾಲ್ ಮಾಡಿ, ನೀವು ಇಂತಹ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದೀರಿ, ನಿಮ್ಮನ್ನು ನಾವು DIGITAL ARREST ಮಾಡ್ತಾ ಇದ್ದೀವಿ ಅಂತ ಹೇಳಿ ನಿಮ್ಮಿಂದ ಹಣ ಪಡೆಯೋ ಒಂದು ಪ್ರಯತ್ನವನ್ನು ಮಾಡ್ತಾರೆ. ನಿಮಗೆ ಒಂದು ವಿಷಯ ಗೊತ್ತಿರಲಿ, ಯಾವುದೇ ಒಂದು DIGITAL ARREST ಅನ್ನೋದು ಪೊಲೀಸ್ ಇಲಾಖೆಯ ಕಾನೂನು ವ್ಯಾಪ್ತಿಯಲ್ಲಿ ಇಲ್ಲ. ಯಾರೂ ಸಹ ನಿಮ್ಮನ್ನು DIGITAL ARREST ಮಾಡಲಿಕ್ಕೆ ಆಗೋದಿಲ್ಲ. ಅದು ಅಲ್ಲದೆ ಯಾವುದೇ ಪೊಲೀಸ್ ಅಧಿಕಾರಿಗಳು ಅಥವಾ ನ್ಯಾಯಾಧೀಶರು ನಿಮ್ಮನ್ನು DIGITAL ARREST ಮಾಡಿದ್ದೀನಿ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ನ್ಯಾಯಾಧೀಶರಾಗಿರಲಿ, ಯಾವುದೇ ವ್ಯಕ್ತಿಗಳಿಗೆ ಫೋನ್ ಮಾಡಿ ನೀವು ಅರೆಸ್ಟ್ ಆಗಿದ್ದೀರಿ ಅಂತ ಯಾವತ್ತೂ ಹೇಳೋದಿಲ್ಲ. ಇದನ್ನು ತಾವು ಗಮನದಲ್ಲಿಟ್ಕೊಳ್ಳಿ. ಒಂದು ವೇಳೆ ಇಂತಹ ಕಾಲ್ಗಳು ಬಂದಾಗ ನೀವು ಪೊಲೀಸ್ ಠಾಣೆಯನ್ನು ಸಂಪರ್ಕಿಸಿ, ಇಲ್ಲ 112 ಎಂಬಂಥ ಒಂದು ನಂಬರಿಗೆ ಡೈಲ್ ಮಾಡಿ ಅವರಿಗೆ ಈ ಮಾಹಿತಿಯನ್ನು ನೀಡಿ. ಆಗ ಅವರು ತಕ್ಷಣ ನೀವಿದ್ದಲ್ಲಿಗೆ ಬರ್ತಾರೆ, ನಿಮ್ಮ ಪ್ರಕರಣ ಏನು ಅನ್ನೋದನ್ನು ನೋಡ್ತಾರೆ. ಪೊಲೀಸರು ಈ ಕುರಿತು ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನು ಸಾರ್ವಜನಿಕರಿಗೆ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಸಾರ್ವಜನಿಕರು ಮೋಸ ಹೋಗ್ತಾ ಇದ್ದಾರೆ. ಅದರಲ್ಲೂ ಬೇಸರದ ಸಂಗತಿ ಅಂದರೆ ಮೋಸ ಹೋಗೋರು ಯಾವುದೇ ಅನಕ್ಷರಸ್ಥರಲ್ಲ ಕಣ್ರಿ, ಎಲ್ಲ ವಿದ್ಯಾವಂತರೇ ಈ ರೀತಿಯ ಮೋಸಕ್ಕೆ ಬಲಿಯಾಗ್ತಾ ಇದ್ದಾರೆ ಅಂತ ಹೇಳ್ತಾ ಇವತ್ತಿನ ಕ್ರೈಮ್ ಚಾರ್ಜ್ ಶೀಟನ್ನು ಮುಗಿಸ್ತಾ ಇದ್ದೀನಿ. Have a nice day.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.